ಜೈ ಬೋಲೋ ಸೋನಿಯಾ ಗಾಂಧಿ ಕಿ ಜೈ, ಬೋಲೋ ರಾಹುಲ್ ಗಾಂಧಿ ಕಿ. ಎಲ್ರಿಗೂ ಹೊಟ್ಟೆ ಹಸಿದಂಗಿದೆ, ಟೈಮ್ ಆಯ್ತು. ನಾನು ಎರಡು ಮಾತು ಮಾತಾಡಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇವತ್ತು ಏನು ನಮ್ಮ ದೀರ್ಘ ಸುಮಂಗಳಿ ಭವ ಕಾರ್ಯಕ್ರಮವನ್ನು ನಾವೇನು ಹಮ್ಮಿಕೊಂಡಿದ್ದೀವಿ, ನೀವು ಬಹಳಷ್ಟು ಸಲ ಓಟುಗಳನ್ನ ಹಾಕಿದ್ದೀರ ಈ ತಾಲೂಕಲ್ಲಿ. ಅದು ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಅಥವಾ ಪಂಚಾಯತಿ ಆಗಿರ್ಬೋದು, ಎಲ್ಲದಕ್ಕೂ ಓಟ್ ಹಾಕಿದ್ದೀರಾ. ಬಹಳಷ್ಟು ನಾಯಕರನ್ನು ನೋಡಿದ್ದೀರಾ ನೀವು. ಈ ವೇದಿಕೆ ಮೇಲೆ ಇರ್ತಕ್ಕಂಥಲ್ಲರವರು ಬಹಳಷ್ಟು ಕಷ್ಟಪಟ್ಟು ಪಕ್ಷನ ಕಟ್ಟಿದ್ದಾರೆ, ಅದೇ ರೀತಿ ದುಡ್ದಿದ್ದಾರೆ ಮೂವತ್ತು ವರ್ಷ, ನಲ್ವತ್ತು ವರ್ಷ. ಅದೇ ರೀತಿ ಮಹಿಳಾ ಮಣಿಯರು ಕೂಡ ದುಡ್ದಿದ್ದಾರೆ. ನೀವು ಕೂಡ ನಿಮ್ಮನ್ನ ಗುರುತಿಸಿ ಇವತ್ತು ಒಂದು ದೀರ್ಘ ಸುಮಂಗಳಿ ಭವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಂತ ಏಕೈಕ ಪಕ್ಷ ಯಾವ್ದಾದ್ರು ಇದೆ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಪ್ರತಿ ಐದು ವರ್ಷಕ್ಕೊಮ್ಮೆ ಎಂ ಪಿ ಎಲೆಕ್ಷನ್ ಬರುತ್ತೆ, ಎಂ ಎಲ್ ಎ ಎಲೆಕ್ಷನ್ ಬರುತ್ತೆ, ತಾವು ಓಟ್ ಹಾಕ್ತಾ ಇರ್ತೀರಾ, ಹತ್ತಾರು ಜನನ ಕರ್ಕೊಂಡು ಓಟ್ ಹಾಕ್ಸ್ತಾ ಇರ್ತೀರಾ. ಆದ್ರೆ ನಿಮ್ಗೆ ಸಿಕ್ಕಿರ್ತಕ್ಕಂಥ ಫಲಿತ ಝೀರೋ. ಆದ್ರೆ ಈ ಸರಿ ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥದ್ದು, ಈಗ ನಮ್ಮ ತಮ್ಮ ನಮ್ಮ ವಾಸುದೇವ ರೆಡ್ಡಿ ಎಲ್ಲ ನಿಮಗೆ ಹೇಳಿದ್ದಾರೆ. ನಾನು ತಮ್ಮಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಎಂಟು ವರ್ಷಗಳಿಂದ ಕೂಡ ಬಹಳಷ್ಟು ಶ್ರಮ ವಹಿಸಿ ಸೇವೆ ಮಾಡ್ತಿರ್ತಕ್ಕಂಥ ನಮ್ಮ ಆದಿನಾರಾಯಣವನ್ನು ನೋಡ್ತಾ ಇದ್ದೀರಾ ನೀವು. ಎಷ್ಟು ಖರ್ಚು ಅಚ್ಚುಕಟ್ಟಾಗಿ ಸೋತರು ಕೂಡ ಪ್ರತಿ ವರ್ಷ ಕೂಡ ಯಾವುದೇ ಕಾರ್ಯಕ್ರಮ ಬಂದ್ರು ಹೆಣ್ಣು ಮಕ್ಕಳ ಕಾರ್ಯಕ್ರಮ ಬಿಡದೆ ಮಾಡ್ತಾ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅವರು. ಇವತ್ತು ಹೆಣ್ಣು ಮಕ್ಕಳನ್ನ, ಹೆಣ್ಣು ಮಕ್ಕಳ ದಿನಾಚರಣೆಯನ್ನ ಒಂದು ಆಚರಣೆ ಮಾಡುವಂತ ಕಾರ್ಯಕ್ರಮ ಇವತ್ತು ಅನ್ಕೊಂಡಿದ್ದಾರೆ ಅಂತಂದ್ರೆ ಅದು ಯಾರೇನಾದ್ರು ಮಾತ್ರ ಅನ್ಕೊಂಡಿದ್ದಾರೆ, ನಮ್ಮ ಪಕ್ಷದವ್ರು ಮಾತ್ರ. ನಿಮ್ಮ ಬಿಜೆಪಿ ಅವರು ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ನಾನ್ ನೋಡಿರ್ತಕ್ಕಂಥ ದಿನಗಳಲ್ಲಿ ಇಷ್ಟು ವರ್ಷಗಳಲ್ಲಿ ಕೂಡ ಯಾವತ್ತೇ ಕೂಡ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ನನ್ಗಳನ್ನ ನಾನು ನೋಡಿಲ್ಲ, ನೋಡೋದೇ ಇಲ್ಲ. ಈ ಕಾರ್ಯಕ್ರಮ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಆದಿನಾರಾಯಣ ನೇತೃತ್ವದಲ್ಲಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ನೀಲ್ಕಂಠ ನೇತೃತ್ವದಲ್ಲಿ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಯುವ ನಾಯಕರು, ನಮ್ಮ ವರಿಷ್ಠರು, ಹಿರಿಯ ನಾಯಕರು, ನಮ್ಮ ಮಹಿಳಾ ನಾಯಕರು ಕೂಡ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಅವರಿಗೆ ನೀವೆಲ್ಲ ಆಶೀರ್ವಾದ ಕೊಡಬೇಕು. ಯಾವ ರೀತಿ ಆಶೀರ್ವಾದ ಕೊಡ್ಬೇಕಂತ ಹೇಳಿದ್ರೆ, ಏನು ಅಧಿಕಾರ ಇಲ್ಲದೆ ಆದಿನಾರಾಯಣವರು ಇವತ್ತು ಇಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವೆಲ್ಲ ಸೇರಿ ಒಂದು ಅಧಿಕಾರ ಕೊಡೋಣ. ಒಂದ್ಸರಿ ಬಹಳಷ್ಟು ಜನಕ್ಕೆ ನೀವು ಕೊಟ್ಟಿದ್ದೀರ ಅಧಿಕಾರ, ಶಾಸಕರನ್ನು ಮಾಡಿದಾರ, ಅವ್ರು ಏನೇ ಇಲ್ಲದೆ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಅಕ್ಕಂದ್ರು, ತಾಯಂದ್ರು, ದಯವಿಟ್ಟು ಎಲ್ಲರೂ ಕೂಡ ಒಂದು ಕೈ ಹಾಕಿ. ಇನ್ನು ಮೂರು ವರ್ಷ ಇದೆ ಚುನಾವಣೆಗೆ, ಈಗಲೇ ಸೇವೆ ಮಾಡ್ತಾರೆ, ಎಂಟು ವರ್ಷದಿಂದ ಸತತ ಮಾಡ್ತಾನೆ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಿ ಬರ್ತಕ್ಕಂಥ ಮೂರು ವರ್ಷಗಳ ಚಲಮ ನಮ್ಮ ಚುನಾವಣೆ, ವಿಧಾನಸಭಾ ಚುನಾವಣೆ ಏನು ಬರುತ್ತೆ, ನೀವೆಲ್ಲರೂ ಗೆಲ್ಲೋ ತಾಲೂಕಿನ ಎಲ್ಲಾ ಮಹಿಳಾ ವೀರ ಮಹಿಳೆಯರು, ನಮ್ಮ ವೀರ ಮಹಿಳಾ ನಾಯಕರು ಕೂಡ ಎಲ್ಲರೂ ಸೇರಿ ಅವರನ್ನು ಒಪ್ಪಂದಕ್ಕೆ ಏರಿಸಿ ಅವರನ್ನ ನಮ್ಮ ಎಂ ಎಲ್ ಎ ಆಗಿ ನೋಡೋದೇ ನಮ್ಮ ಕನಸು. ಇದನ್ನ ನಾವು ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಮಾತಾಡೋಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.